ಜಯಂತ್ ಈ ರೀತಿ ವರ್ತನೆ ಮಾಡ್ತಾನೆ ಅಂತ ಯಾರೊಬ್ಬರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅದು ಸೈಕೋ ರೀತಿ ಆಡ್ತಿದ್ದಾನೆ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯವಾಗ್ದಲೇ ಇರುತ್ತಾ? ಸ್ವಲ್ಪ ವಿಲನ್ ಶೇಡ್ ಇದ್ರು ಕೂಡ ಪರವಾಗಿಲ್ಲ, ಆದ್ರೆ ಸೈಕೋ ರೀತಿ ಆಡ್ತಾ ಇದ್ದಾನೆ. ಅದೇ ರೀತಿ ಒಂದು ಮೊದಲ ಹಂತ ಕೂಡ ಶುರುವಾಗ್ಬಿಟ್ಟಿದೆ. ಪಾಪ ಜಾನ್ವಿಗೆ ಎಷ್ಟರ ಮಟ್ಟಿಗೆ ಒಂದು ನೋವಾಗಿರ್ಬೋದು, ಜೊತೆಗೆ ಆತಂಕ ಆಗಿರ್ಬೋದು, ಭಯ ಆಗಿರ್ಬೋದು, ಯೋಚನೆ ಮಾಡಿ. ಜಿರ್ಲೆಯನ್ನ ಹಾಲಿಗೆ ಹಾಕೊಂಡು ಕುಡಿದ್ಬಿಡ್ತಾನಲ್ಲ, ನಿಜಕ್ಕೂ ಕೂಡ ಸೈಕೋನೇ ಅಲ್ವಾ ಈ ಒಂದು ಜಯಂತ್? ಯಾರು ಕೂಡ ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ಪಾಪ ಕಣ್ಣಾರೆ ಕಂಡಂತ ಒಂದು ಜಾನ್ವಿಗೆ ನಿಜಕ್ಕೂ ಕೂಡ ಒಂದು ಶಾಕ್ ಆದಿತ್ತು. ಅದು ಬೆಡ್ರೂಮ್ ನಲ್ಲಿ ಈ ರೀತಿಯ ಒಂದು ಸಂಗತಿ. ಬಹಳಷ್ಟು ರೀತಿಯಲ್ಲಿ ಜಯಂತ್ ವರ್ತನೆ ಆಗಿರ್ಬೋದು, ಬದಲಾವಣೆಗಳು, ಆತನ ಒಂದು ಕಣ್ಣಿನ ರೀತಿ, ಎಕ್ಸ್ಪ್ರೆಷನ್ಸ್ ಕಂಪ್ಲೀಟ್ ಆಗಿ ಹೀರೋ ರೀತಿ ಕಾಣಿಸ್ತಾನೆ ಇಲ್ಲ. ಇದೇ ಒಂದು ಕ್ಲೂ ಅಂತಾನೆ ಹೇಳ್ಬೋದು, ಇದು ಒಂದು ಆರಂಭ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನರಿಗೂ ಕೂಡ ಆಶ್ಚರ್ಯವಾಗೋಯ್ತು, ಏನ್ ಈ ರೀತಿ ಆಡ್ತಿದ್ದಾನಲ್ಲ, ಏನ್ ರೀತಿ ವರ್ತನೆ ಮಾಡ್ತಿದ್ದಾನಲ್ಲ, ಇಷ್ಟೊಂದೆಲ್ಲ ತಿರುವನ್ನ ಪಡೆದುಕೊಳ್ತಿದ್ಯಲ್ಲ, ಒಂದು ಅದ್ಭುತವಾದಂತ ಧಾರಾವಾಹಿ ಆಗಿತ್ತಲ್ಲ ಅಂತ ಸಾಕಷ್ಟು ಜನರಿಗೂ ಕೂಡ ಅನ್ಸೋಕೆ ಶುರುವಾಗಿದೆ. ಇದು ಆರಂಭ ಅಷ್ಟೇನೆ, ಜಸ್ಟ್ ಬಿಗಿನಿಂಗ್ ಅಷ್ಟೇನೆ. ಇನ್ನ ಮುಂದೆ ಮುಂದೆ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಕಾದಿದೆ. ಮುಂದೇನಾಗುತ್ತೆ ಅಂತ ಸಾಕಷ್ಟು ಜನರಿಗೆ ಈಗ ಕುತೂಹಲವೂ ಕೂಡ ಸ್ಟಾರ್ಟ್ ಆಗಿದೆ, ಇಂಟ್ರೆಸ್ಟ್ ಕೂಡ ಜಾಸ್ತಿ ಆಗಿದೆ. ಪ್ರತಿದಿನ 8 ಗಂಟೆಗೆ ನೋಡ್ತಿದ್ರೆ ಅದೇ ರೀತಿ ಕಂಟಿನ್ಯೂ ಮಾಡಿ, ಜಾಸ್ತಿ ಇಂಟ್ರೆಸ್ಟ್ ಕೂಡ ಬರುತ್ತೆ. ಜೊತೆಗೆ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಮುಂದಿನ ದಿನಗಳಲ್ಲಿ ಬರ್ತಾ ಇರ್ತಾರೆ. ಅದೇ ರೀತಿಯ ಒಂದು ಟ್ವಿಸ್ಟ್ಗಳನ್ನು ಕೂಡ ಇಟ್ಟಿದ್ದಾರೆ ನಿರ್ದೇಶಕರು. ನಿಮ್ಗೆ ಯಾವ ಪಾತ್ರ ಇಷ್ಟವಾಗ್ತಿತ್ತು? ಮುಂಚೆ ಜಯಂತ್ ನಟಿಸ್ತಿದ್ರಲ್ಲ, ಅದೇ ರೀತಿ ಹೀರೋ ಶೇಡ್ ಇತ್ತಲ್ಲ, ಅದು ಇಷ್ಟವಾಗ್ತಿತ್ತಾ ಅಥವಾ ಈ ಸೈಕೋ ಶೇಡ್ ಶುರುವಾಗಿದ್ದಿಲ್ಲ ಅದು ಇಷ್ಟವಾಗ್ತಿದ್ಯಾ? ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಪ್ಪದೆ ತಿಳಿಸಿ. ಪಾಪ ಜಾನ್ವಿಯ ಒಂದು ಬಾಳು ಏನಾಗುತ್ತೋ ಮುಂದೆ, ಎಷ್ಟೆಲ್ಲ ಕಷ್ಟ ಅನುಭವಿಸ್ತೋಳೋ ಗೊತ್ತಿಲ್ಲ.